तिन्ही लोके जग माझ्या असे. माझ धाक मनी जल थल अग्नी आकाश पवनी धाक माझ्या. माझ धाक असे राक्षस देवासी राम म्हणे त्यासी उद्धरितो. श्री चिदंबराच. मनी त्रिभुवनी लोक राम कुंभी धाक मनी. माझ धाक मनी माझ धाक मनी जल थल अग्नी आकाश पवनी धाक माझ्या. मंत्र नाही राम परता मंत्र नाही. वेदशास्त्र देती गाई, वेदशास्त्र तो निर्धारे, भगवती तो निर्धारे. उद्धवाचे सांगे हरी, सांगे हरी, तुमचे सांगे तुझे
ಭಕ್ತರು ಪೂಜಿಪರು ಸಕಲ ಸಂಪತ್ತು ನೀಡೆ ನಿರಂತರ ವೇದಾಂತ ರೂಪಿಣಿ ಮಂಗಳ ಸ್ವರೂಪ ಜನನಿ ಶ್ರೀ ಮಂಗಳಾದೇವಿ ನಿನಗೆ ಪ್ರಣಾಮ. ನೀಡೆ ಅನುಗ್ರಹ ಭಕ್ತರ ವೃಂದದಿ. ಪಂಚಾಮೃತ ಅಭಿಷೇಕ ಧನುರ್ಮಾಸ.
ಶ್ರೀ ಚಿದಂಬರೇಶ್ವರರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಆರಾಧ್ಯ ಮೂರ್ತಿ ಶ್ರೀ ಸಾಯಿನಾಥರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ ನಮ್ಮ ಸಾಯಿ ಕೋಚಿಂಗ್ ಸೆಂಟರ್ಗೆ ಶ್ರೀ ಚಿದಂಬರೇಶ್ವರ ಭಜನಾ ಮಂಡಳಿ ಗೋಕಾಕ್ ಇವರು ಆಗಮಿಸಿ ಅದ್ಭುತವಾದಂಥ ಭಕ್ತಿಗೀತೆಗಳನ್ನು ಹಾಡಿ ನಮ್ಮ ತನು ಮನವನ್ನು ಪಾವನಗೊಳಿಸಿದ್ದೀರಾ. ನಿಮಗೆ ಹಾಗೂ ನಿಮ್ಮ ಈ ಒಂದು ಭಜನಾ ಮಂಡಳಕ್ಕೆ ನಾವು ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತೀವಿ. ನಿಮ್ಮಿಂದ ಇನ್ನಷ್ಟು ಹೆಚ್ಚಿನ ಭಜನಾ ಪದಗಳು ಬಂದು ಎಲ್ಲರ ಶ್ರವಣಗಳು ಪಾವನವಾಗುವಂತೆ ನೀವು ಕೈಂಕರ್ಯವನ್ನ ಕಾರ್ಯವನ್ನ ನಿಮ್ಮಿಂದ ಆಗಲಿ. ನಿಮ್ಮ ಒಂದು ಈ ಚಿದಂಬರೇಶ್ವರ ಭಜನಾ ಮಂಡಳಿ ಗೋಕಾಕ್ ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಒಳ್ಳೆಯ ಹೆಸರು ಮಾಡಲಿ. ನಿಮ್ಮಿಂದ ಇನ್ನಷ್ಟು ಭಕ್ತಿಯ ಭಜನಾ ಮಂಡಳಿಗಳು ಮೂಡಿ ಬರಲಿ ಅಂತ ಹೇಳ್ತಾ, ಇವತ್ತಿನ ದಿನ ನಮ್ಮ ಗೋಕಾಕ್ನ ಕಂಬಳಿ ಸರ್ ಅವರ ಮನೆಗೆ ಬಂದು ಇವತ್ತು ಒಂದು ಉತ್ತಮವಾದಂಥ ಭಜನೆ ಗೀತೆಗಳನ್ನು ನೀವು ಪ್ರಸ್ತುತಪಡಿಸಿದ್ರಿ. ನಿಮಗೆ ನಾವು ಸದಾಕಾಲ ಆಭಾರಿಯಾಗಿದ್ದೀವಿ. ಅದರ ಜೊತೆಗೆ ನಮ್ಮ ಸಾಯಿ ಕೋಚಿಂಗ್ ಕೂಡ ನಾವು ನಮಸ್ಕಾರಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಕಂಬಳಿ ದಂಪತಿಗಳಿಂದ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನು ನಿಮಗೆ ಸಮರ್ಪಿಸ್ತೀವಿ. ಶ್ರೀ ಚಿದಂಬರೇಶ್ವರರು ನಿಮ್ಮ ಭಜನಾ ಮಂಡಳಿಗೆ ಹಾಗೂ ನಮ್ಮ ಮುದ್ದು ಮಕ್ಕಳಿಗೆ ಹಾಗೂ ಶಿಕ್ಷಕ ಶಿಕ್ಷಕೇತರ ಒಂದು ಮಂಡಳಿಗೆ ಸದಾಕಾಲ ಆಶೀರ್ವಾದವನ್ನು ನೀಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಚಿದಂಬರೇಶ್ವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಬೇಡ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ.